ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ತುಂಬ ಅದ್ಭುತವಾಗಿರೋ ಅಂಥ ಒಂದು ಮಾಹಿತಿ ಕೊಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಒಂದು ಸಮಾಜ, ಆ ಒಂದು ಸಮಾಜ ಮಾಡಿರುವಂಥ ಸಾಹಸ ಇರ್ಬೋದು, ಅವ್ರ ಇತಿಹಾಸ ಇರ್ಬೋದು, ಮತ್ತು ಅವರು ಸುಮಾರು ಆರುನೂರು ವರ್ಷಗಳಿಂದ ನಡ್ಕೊಂಡ್ಬಂದಿರೋ ಒಂದು ಪದ್ಧತಿ ಇರ್ಬೋದು, ಪ್ರತಿ ಒಂದು ಮಾಹಿತಿನೂ ಸಹ ತುಂಬ ಅದ್ಭುತವಾಗಿರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಈ ಒಂದು ಸಮಾಜ ಮೈಸೂರು ಮಹಾರಾಜರಿಗೆ ಯುದ್ಧ ಸಮಯದಲ್ಲಿ ಸಹಾಯ ಮಾಡಿರುವಂಥ ಸಮಾಜ. ಈಗಲೂ ಸಹ ಈ ಜಾಗದಲ್ಲಿ ಯಾರೇ ಒಬ್ಬರು ಸುಮಾರು ಒಂದು ಆರುನೂರು ವರ್ಷಗಳಿಂದನೂ ಕೋಳಿ ಸಾಕುವಾಗ ಇಲ್ಲ, ಆ ಪದ್ಧತಿ ಇರ್ಬೋದು. ಮತ್ತು ಇಲ್ಲಿ ಒಂದು ಕೊಳ್ಳೇಗಾಲದಲ್ಲಿ ಯಾರೂ ನೋಡದೇ ಇರೋಂಥ ಒಂದು ಅದ್ಭುತವಾದ ಒಂದು ಪವಾಡ ನಡೆಯುತ್ತೆ. ಆ ಪವಾಡ ಏನು ಮತ್ತು ಒಂದು ದೇವಿ ಶಕ್ತಿ ಏನಿದೆ ಅಂತ ಅನ್ನೋದನ್ನು ಪೂರ್ತಿಯಾಗಿ ನಿಮ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಸ್ನೇಹಿತರೆ, ಈಗ ಏನು ನೀವು ಆಂಜನೇಯನ ನೋಡ್ತಾ ಇದ್ದೀರಾ, ಇದು ಕೋಟೆ ಆಂಜನೇಯ ಸ್ವಾಮಿ ಅಂತ ಹೆಸರು, ನಡಿಕೇರಿ ಮಾರಮ್ಮ ಅಂತ. ಈಗ ಏನೀಗ ನಾವು ಪವಾಡ ಅಂತ ಹೇಳಿದ್ನೋ, ಆ ಮಾರಮ್ಮನ ಪವಾಡ ದೇವಸ್ಥಾನ ಪಕ್ಕದಲ್ಲೇ ಈ ದೇವಸ್ಥಾನ ಇರೋವಂಥದ್ದು. ಒಂದೊಂದು ಮಾಹಿತಿನೂ ತುಂಬ ಅದ್ಭುತವಾಗಿರುತ್ತೆ. ಮತ್ತು ಇವರು ಮಾಡಿರೋಂಥ ಒಂದೊಂದು ಸಾಧನೆ, ಒಂದೊಂದು ವಿಷಯ ಮತ್ತು ಈ ಇತಿಹಾಸ ಇದೆಯಲ್ಲ, ಮೈಸೂರು ಮಹಾರಾಜರು ಕೊಟ್ಟಿರೋಂಥ ಕೊಡುಗೆ ಒಂದು ಮಂಟಪನೂ ಇದೆ. ಆ ಮಂಟಪದ ವಿಚಾರ ಎಲ್ಲ ನಿಮ್ಗೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸರ್, ನಾನು ಚಿಕ್ಕ ವಯಸ್ಸಿಂದ ಇದನ್ನ ಕೇಳ್ತಾ ಇದ್ದೀನಿ, ಈ ಪವಾಡ ನಡೆಯೋದು ನಿಜವಾಗ್ಲೂ ಸತ್ಯನಾ ಇದು?
ಇದು ನಿಜ ಸತ್ಯ ಸರ್. ಇಲ್ಲಿ ನಡೆಯೋಂಥದ್ದೆಲ್ಲ ಪ್ರಮುಖವಾಗಿ ಅದು ನಿಜವಾಗಿಯೇ ನಡೆಯುತ್ತೆ. ಇದರಲ್ಲೆಲ್ಲ ಅದ್ಭುತವನ್ನು ನೀವು ನೋಡ್ತೀರಾ. ಮತ್ತು ಇದು ಈ ಹಬ್ಬನ ನಾನು ಬುದ್ಧಿ ಬಂದಾಗ್ಲಿಂದ ಈ ಹಬ್ಬ ನೋಡ್ತಿದ್ದೀನಿ. ಇದೆಲ್ಲ ಸ್ ಪ್ರಮುಖವಾಗಿ ಸತ್ಯವಾಗೇ ಇರುತ್ತೆ.
ಇದನ್ನು ನಾವು ಕಣ್ಣಾರೆ ನೋಡೋ ಸಾಧ್ಯನಾ?
ಕಣ್ಣಾರೆ ನೋಡೋಕ್ಕೆ ಸಾಧ್ಯ, ನೀವು ಬಂದು ನೋಡಿ.
ನಾನು ಚಿಕ್ಕ ವಯಸ್ಸಿಂದನೂ ಕೇಳ್ತಾ ಇದ್ದಾರೆ, ಇಲ್ಲೂ ಭಾಳಷ್ಟು ಜನ ಮಾಹಿತಿ ಕೊಟ್ಟರು. ಈ ಜಾಗದಲ್ಲಿ ಸತ್ಯವಾಗ್ಲೂ ಈ ಪವಾಡ ನಿಜ ನಡೆಯುತ್ತಾ ಅನ್ನೋದ್ರ ಬಗ್ಗೆ ಸ್ವಲ್ಪ.
ಹೌದು, ನಡೆಯುತ್ತೆ. ಇಲ್ಲಿ ಪವಾಡ ಏನು ಅಂತಂದರೆ, ನಾವಿಲ್ಲಿ ಮಡ ಮಾಡೋದು ನಮ್ಮ ನಡ್ಕೇರಿ ಮಾರಮ್ಮನವ್ರಿಗಲ್ಲ, ಸಿಂಸಮುದ್ರದ ಮಾರಮ್ಮನವ್ರಿಗೆ, ಆಯಿತಾ.
ಹ್ಞೂ
ಅದ್ರ ಜೊತೆಗೆ ಬೊಂಬ್ರಯ್ಯ ಅಂತ ಬೊಂಬ್ರಯ್ಯ ಅಂತ ಅವರು ಅವರು ಬಂದು ಇಲ್ಲಿ ಆವೇಶ ಬಂದು ಮಡನ ಗೋರ್ತಾರೆ.
ಹಾಂ
ಅದು ಇತಿಹಾಸ. ಇಲ್ಲಿ ಸತ್ಯವಾಗಿಯೂ ಇದೆಲ್ಲ ನಡೀತದೆ.
ಸ್ನೇಹಿತರೆ, ಆಗ್ಲೇಂದ ಒಂದು ಸಮಾಜ ಒಂದು ಸಮಾಜ ಅಂತ ಹೇಳ್ತಿದ್ದೆ, ಅದ್ರ ಇತಿಹಾಸನೂ ಸಹ ಹೇಳ್ತಿದ್ದೆ. ಅದು ಯಾವ ಸಮಾಜ ಅಂದರೆ ಹೆಸರಲ್ಲೇ ವೀರ ಇರುವಂಥ ವೀರ ಮದಕರಿ ನಾಯಕ ಸಮಾಜ. ಸುಮಾರು ಒಂದು ಆರುನೂರು ವರ್ಷಗಳಿಂದ ಏನು ಇವ್ರ ಪದ್ಧತಿನ ಮಾಡ್ಕೊಂಡು ಬರ್ತಾ ಇದ್ದಾರೋ ಅವರು ಸಮಾಜದ ಒಳಿತಿಗೋಸ್ಕರ, ಅಂದರೆ ಅವರ ಸ್ವಾರ್ಥಕ್ಕಲ್ಲ, ಎಲ್ಲ ಒಂದು ಸಮಾಜ ಒಳಿತಿಗೋಸ್ಕರ ಈ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಆಗಲೇ ನಿಮ್ಗೆ ತಿಳಿಸ್ದಂಗೆ ಬಿಸಿದು ಒಂದು ಚೂರು ಒಂದು ಕಡ್ಡಿ ನಮಗೆ ಕೈಯಲ್ಲಿ ಸೋಕಿದ್ರೇ ಅಯ್ಯಯ್ಯೋ ಅಮ್ಮಮ್ಮ ಅಂತ ಬರ್ನಲ್ಲಿ ಹಾಕೋತೀವಿ, ಎಣ್ಣೆ ಹಾಕ್ತೀವಿ, ಮತ್ತೊಂದು ಹಾಕ್ತೀವಿ. ಬೆಲ್ಲ ಅನ್ನನ ಬಿಸಿ ಬಿಸಿಯಾಗಿ ಕೈಯಲ್ಲಿ ಗೋರಿ ಆ ತಾಯಿ ಆವೇಶ ಅವ್ರು ಹೇಳ್ದಂಗೆ ಆ ಪವಾಡನ ಕಣ್ಣಾರ ನೋಡ್ಬೋದು ಅಂತ ಹೇಳಿದ್ದಾರೆ. ನೋಡಿ, ಎಲ್ಲ ಸುಮಾರು ನಮ್ಮ ಯಜಮಾನ್ರುಗಳೆಲ್ಲ ಸುಮಾರು ಜನ ನಿಂತಿದ್ದಾರೆ, ಭಾಳಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಅದನ್ನು ನೀವು ಕಣ್ಣಾರ ನೋಡಬೇಕು ಅಂದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಮತ್ತು ಇದು ಆರುನೂರು ವರ್ಷಗಳ ಇತಿಹಾಸ ಇರುವಂಥ ಒಂದು ಪದ್ಧತಿ, ಅದು ಏನು ಎತ್ತ ಅಂತ ಅನ್ನೋದೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಒಂದೊಂದು ವಿಡಿಯೋ ಕ್ಲಿಪ್ಪಲ್ಲೂ ಸಹ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ.
ನಾನು ಶಂಕರ್ ಅಂತ, ನಾಯಕರ ಚಿಕ್ಕಬೀದಿಯ ಯಜಮಾನನು ಮತ್ತು ಗೋವಿಂದರಾಜ್ ಅವರು, ವಿಶ್ವನಾಥ್ ಅವರು ನಮ್ಮ ಕೊಳ್ಳೇಗಾಲದ ಇತಿಹಾಸದ ಬಗ್ಗೆ, ನಮ್ಮ ಚಿತ್ರಚಾವಡಿ ಬೀದಿಯ ಇತಿಹಾಸದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತಾಯಿದ್ದೀನಿ. ಚಿತ್ರಚಾವಡಿ ಬೀದಿಯ ಇತಿಹಾಸ ಸೃಷ್ಟಿಕರ್ತರಾದಂಥ ಮೈಸೂರು ಮಹಾರಾಜರು ಮತ್ತು ನಮ್ಮ ಸಂಬಂಧ, ಅವರು ಮೈಸೂರು ಅರಮನೆಯಲ್ಲಿ ನಮಗೆ ಆದಂಥ ಪರಿವಾರ ರಾಜ ಪರಿವಾರಕ್ಕೆ ಸೇರಿಸ್ಕೊಂಡಿದ್ದ ಕಾರಣದಿಂದ ನಮ್ಮನ್ನು ರಾಜ ಪರಿವಾರದವರು ಅಂತ ಇದುವರೆಗೂ ಕಾಣಿಸ್ತಾ ಇದ್ದಾರೆ. ಈ ಇತಿಹಾಸ ಏನಂದರೆ ನಾನ್ನೂರಿಂದ ಐನೂರು ವರ್ಷಗಳ ಇತಿಹಾಸ ಇದೆ. ಈ ಇತಿಹಾಸದಲ್ಲಿ ಯಾವ ರೀತಿ ಇದೆ ಅಂದರೆ, ಹಿಂದೆ ನಮ್ಮನ್ನು ಇಲ್ಲಿಂದ ಓಡಿಸ್ಬೇಕು ಅಂತ ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ಕೋಳಿ ಸಾಕ್ತಾರೆ, ಇನ್ನೊಂದು ಇನ್ನೊಂದು ಸಾಕ್ತಾರೆ ಅಂತ ಇತಿಹಾಸ ಅವರು ಬ್ರಿಟಿಷರನ್ನ ಕಳಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಯಜಮಾನರುಗಳ, ಅಂದಿನ ಯಜಮಾನರುಗಳದು ಬೀದಿನಲ್ಲಿ ಎಲ್ಲ ಸು ಸ್ವಚ್ಛವಾಗಿಟ್ಟು ಬೀದಿಲೆಲ್ಲ ಮಾವಿನ ತೋರಣ ಕಟ್ಟಿ ಪಟ್ಟೆ ಹೊಡ್ಕೊಂಡು ಜಟ್ಟಿ ಹಾಕೊಂಡು ನಿಂತಿದ್ದಂಥ ಸಂದರ್ಭನ ನೋಡಿ ಅವರು ಬ್ರಿಟಿಷ್ ಅವರು ಇಲ್ಲ, ಈ ಸಮಾಜ ಇಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಹೋದಂಥ ಸಂದರ್ಭ ಇದೆ. ಆ ಕಾರಣದಿಂದನೇ ಇವತ್ತು ನಮ್ಮ ಬೀದಿನಲ್ಲಿ ಒಂದು ಕೋಳಿನೂ ಸಾಕೋದಕ್ಕೆ ಅವಕಾಶ ಇರೋದಿಲ್ಲ. ಇದೇ ರೀತಿ ನಮ್ಮ ಚಿತ್ರಚಾವಡಿ ಬೀದಿಯ ನಾನ್ನೂರಿಂದ ಐನೂರು ವರ್ಷದಿಂದ ಇತಿಹಾಸ ಇದೆ. ಏನು ಇತಿಹಾಸ ಅಂದರೆ, ಮೈಸೂರಿನಲ್ಲಿ ಇಲ್ಲಿ ಇರ್ತಕ್ಕಂಥ ಗೋಡೆಯ ಬರಹಗಳಿದೆ. ಇಲ್ಲಿರ್ತಕ್ಕಂಥ ಗೋಡೆ ಬರಹಗಳು ಏನಿದೆ ಇದೆಲ್ಲ ಮೈಸೂರು ಅರಮನೆಯಲ್ಲಿರ್ತಕ್ಕಂಥ ಚಿತ್ರಗಳಾಗಿರ್ತವೆ. ಇದು ಇತಿಹಾಸ ಪ್ರಸಿದ್ಧವಾಗಿರಿದೆ. ಅದೇ ರೀತಿ ಮೈಸೂರು ಅರಮ ಅರಮನೆ ಬಿಟ್ಟರೆ ನಮ್ಮ ಚಿತ್ರಚಾವಡಿ ಬೀದಿಯಲ್ಲಿ ಮಾತ್ರ ಇರತಕ್ಕದ್ದು. ಅದಕ್ಕೋಸ್ಕರನೇ ನಮ್ಮ ಬೀದಿಯ ಇತಿಹಾಸವನ್ನು ಚಿತ್ರಚಾವಡಿ ಬೀದಿ ಅಂತ ಚಿತ್ರಚಾವಡಿ ಬೀದಿ ಅಂತ ಹೇಳ್ತಾರೆ. ಅದೇ ಅಂದಿನ ಕಾಲದ ನಮ್ಮ ಸಮಾಜದ ಯಜಮಾನರುಗಳು ಯಾರ್ಯಾರಿದ್ದಾರೆ ಇದನ್ನೆಲ್ಲ ಕಾಪಾಡ್ಕೊ ಬಂದಿರೋ ಅಂಥವ್ರು ಸಹ ಇಲ್ಲಿ ವಿಗ್ರಹಗಳು, ಅವ್ರದ್ದು ವಿಗ್ರಹಗಳು ಇದೆ. ಇಲ್ಲಿ ಒಂದು ಅಂದಿನ ಯಜಮಾನರಾದಂಥವರು ಅಲ್ಲಿ ಒಂದಿದೆ, ಅಲ್ಲಿ ಒಂದಿದೆ, ಮತ್ತು ಅಲ್ಲಿ ಒಂದಿದೆ, ಮತ್ತು ಇಲ್ಲಿ ಒಂದಿದೆ. ಇದು ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳ ಆಗಿರ್ತದೆ.
ಇವತ್ತು ನೀವು ನೋಡಿದಂಥ ಈ ದೇವಸ್ಥಾನ ಇದೆ, ನಮ್ಮ ನಡುಕೇರಿ ಮಾರಿಯಮ್ಮ ಅಂತ. ಅವರು ಸಹ ತುಂಬ ಶಕ್ತಿ ದೇವತೆ ಆಗಿರ್ತಾಳೆ. ನಮ್ಮ ಸಮಾಜದ ಎಲ್ಲ ಜನರನ್ನು ಕಾಪಾಡೋದಕ್ಕೋಸ್ಕರ ವರ್ಷದಲ್ಲಿ ಒಂದು ಬಾರಿ ಮಡೆ ಹಬ್ಬ ಅಂತ ಪ್ರ ನಾಳಿದ್ದು ಮಂಗಳವಾರ ದಿವಸ ನಾವು ಮಳ್ಳ ಅಂತ ಏನು ಬೆಲ್ಲ ಹಾಕಿ ಅಕ್ಕಿ ಹಾಕಿ ಮಳ್ಳ ಅಂತ ನೀರನ್ನು ಮೇಲೆ ಎರೆಸಿ ತಮ್ಮ ಮೈ ಮೇಲೂ ಸಹ ಹಾಕೊಳ್ಳೋ ಅಂಥ ಶಕ್ತಿ ದೇವತೆ ನಮ್ಮ ಬೀದಿನಲ್ಲಿರೋದು. ಅದೇ ರೀತಿ ನಾವು ಏಳನೇ ತಿಂಗಳಲ್ಲಿ ಗಾಳಿ ಮರಿ ಅಂತ ನಮ್ಮ ಬೀದಿಯ ಎಲ್ಲೆಗಳಿಗೆ ಮರಿಯನ್ನು ಬಲಿ ಕೊಟ್ಟು ಆ ದುಷ್ಟಶಕ್ತಿಗಳಿಗೆಲ್ಲ ಆಹಾರವಾಗಿ ನಾವು ಸೃಷ್ಟಿ ಶಾಂತಿ ಮಾಡ್ತಾ ಇರ್ತೀವಿ. ಅದೇ ರೀತಿ ಮೈಸೂರು ಮಹಾರಾಜರಿಗೂ ನಮಗೂ ಇರ್ತಕ್ಕಂಥ ಸಂಬಂಧ ಯಾವ ಥರದ್ದು ಅಂದರೆ, ಮೈಸೂರು ರಾಜರು ದಂಡೆತ್ತಿ ಬಂದಂಥ ಸಂದರ್ಭದಲ್ಲಿ ನಾವು ಸಹ ಅವ್ರಿಗೆ ಸಾಥ್ ಕೊಡ್ತಾಯಿದ್ದು. ಅವರು ಆಗದೇ ಇಲ್ಲ ಅನ್ನೋಂಥ ಸಂದರ್ಭ ಬಂದಾಗ ನಮ್ಮ ಸಮಾಜದ ಇವತ್ತು ಯಾರು ನಾಯಕರು ಅಂತ ಹೇಳ್ತಾರೆ, ಅವತ್ತು ಐ ಹಿಂದಿನ ದಿನದಲ್ಲಿ ರಾಜ ಪರಿವಾರದವರು ಅಂತ ನಮ್ಮ ಸಮಾಜದವ್ರನ್ನಲ್ಲಿ ಇಟ್ಕೊಂಡಿದ್ರು ಅವರು. ನಮ್ಮ ಸಮಾಜ ಇದು ನಾನು ಹಿಂದೆ ಹೇಳದಂತೆ ಚಾಮರಾಜನಗರ ಜಿಲ್ಲೆಯಲ್ಲೇ ನಡೀತ ನಡೆದೇ ಇರ್ತಕ್ಕಂಥದ್ದು ಒಂದು ವಿಶೇಷ ಪ್ರದರ್ಶನ ಮೆರವಣಿಗೆ ಮೈಸೂರು ಅರಮನೆಯ ವಿಜಯದಶಮಿ ದಿವಸ ನಡೀತದಲ್ಲ, ಅಂಬಾರಿ ಹೊತ್ತು ಚಾಮುಂಡೇಶ್ವರಿನ ಅಂಬಾರಿ ಹೊತ್ಕೊಂಡು ನಡೀತದೆ ನೋಡಿ. ಆ ಅಂಬಾರಿ ಯಾವ ರೀತಿ ಮೆರವಣಿಗೆ ಹೋಗುತ್ತೋ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಬೀದಿ, ನಮ್ಮ ನಾಯಕರ ಚಿತ್ರಚಾವಡಿ ಬೀದಿ ಮತ್ತು ನಾಯಕರ ದೊಡ್ಡ ಬೀದಿ ಎರಡು ಅಲ್ಲಿ ಸಿಂಗ್ ಒಂದು ಒಂಟಿ ಕುದುರೆ ಮೆರವಣಿಗೆ ಅಲ್ಲಿದೆ. ನಮ್ಮ ಚಿತ್ರಚಾವಡಿ ಬೀದಿಯಿಂದ ಇದೇ ರೀತಿ ಈ ಜೋಡಿ ಕುದುರೆ ಮೇಲೆ ತಾಯಿ ಚಾಮುಂಡೇಶ್ವರಿಯನ್ನು ಇಟ್ಟು ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಇದು ನಮ್ಮ ಈ ಸಮಾಜದ ಈ ಸಮಾಜಕ್ಕೆ ಮೈಸೂರು ಮಹಾರಾಜರು ಭಾಳ ಹೆಚ್ಚುವರಿಯಾಗಿ ಅವರು ಪರಿವಾರ ಆಗಿದ್ದರಿಂದ ನಮ್ಮ ಸಮಾಜವನ್ನೇ ಒಂದು ಕಣ್ಣಾಗಿ ಇಟ್ಕೊಂಡು ನೋಡ್ಕೊಂಡು ಬರ್ತಾಯಿದ್ರು. ಇದು ಈ ನಮ್ಮ ಬೀದಿಯ ಇತಿಹಾಸ.
ನಮ್ಮ ಜನಾಂಗದ ಒಂದು ಒಳ್ಳೆಯದಕ್ಕೆ ಅಲ್ಲ, ಇಡೀ ಜನಾಂಗದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದ್ಬಿಟ್ರೆ ನಾವು ಈ ಹಬ್ಬನ ಮಾಡ್ತಾಯಿರೋದು. ಕಾರಣ ಏನಪ್ಪ ಅಂತಂದ್ರೆ, ಈಗ ಈ ಒಬ್ಬ ನಾಯಕ ಯಾವ ರೀತಿ ಜನಗಳನ್ನೆಲ್ಲನೂ ತಮ್ಮ ಮಕ್ಕಳಂತೆ ತಿಳ್ಕೊಂಡು ಪ್ರತಿಯೊಂದನ್ನು ಅವನು ಆದರಿಸ್ಕೊಂಡು ಬರ್ತಾಯಿದ್ನೋ ಆ ರೀತಿಯಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಜನಾಂಗಕ್ಕೂ ಒಳ್ಳೆಯದಾಗಲಿ ಅಂತಂದ್ಬಿಟ್ಟೆ ನಾವು ಆ ತಾಯಿ ಆಶೀರ್ವಾದದಿಂದ ಮತ್ತು ಆರುನೂರು ವರ್ಷಗಳ ಹಿಂದಿಂದಲೂ ಸಹ ನಮ್ಮ ಜನಾಂಗ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದೇ ರೀತಿ ನಾವು ಸಹ ಮಾಡ್ಕೊಬರ್ತಾಯಿದ್ದೀವಿ. ಈಗ ನಮ್ಗೆ ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷ ಆಗೋಯ್ತು ಈ ಹಬ್ಬ ಮಾಡಿ. ಇವಾಗ ಹಬ್ಬ ಮಾಡೋದಕ್ಕೆ ಮಾಡ್ತಾಯಿದ್ದಾರೆ, ಅವಕಾಶ ಮಾಡಿ ಕೊಡಿ ಅಂತ ಕೇಳ್ತಾವ್ರೆ. ಇವಾಗ ಏನಪ್ಪ ಅಂದರೆ ಇನ್ನೊಂದು ಹದಿನೈದು ದಿನ ಒಂದು ತಿಂಗಳೊಳಗೆಲ್ಲ ಈ ಹಬ್ಬದಕ್ಕೆ ಸಾರ್ಸೋಕ್ಕೆ ಏರ್ಪಾಡು ಮಾಡ್ತಾಯಿದ್ದೀವಿ.
ಈ ನಿಂತಿರೋ ಜಾಗ ಇದು ದಂಡಿನದಾರಿ ಕೆರೆ ಅಂದ್ಬಿಟ್ಟು. ಇದು ಒಂದು ಕೆರೆ ಇತ್ತು ಇಲ್ಲಿ, ದೊಡ್ಡದಾಗಿ ಕೆರೆ ಇತ್ತು. ಆ ಮಹಾರಾಜರು ಇಲ್ಲಿ ಯುದ್ಧಕ್ಕೆ ಬರಬೇಕಾದ್ರೆ ಇಲ್ಲಿ ಆಲ್ಟ್ ಆಗಿದ್ದು ಅವರು. ಇಲ್ಲಿ ಊಟ ಗೀಟ ಮಾಡ್ಕೊಂಡು ಈ ಕೆರೆ ಒಳಗೆಲ್ಲ ಊಟ ಮಾಡ್ಕೊಂಡು ಅಲ್ಲಿ ದಂಡಿನ ಎತ್ಕೊಂಡೋಗ್ತಾ ಇದ್ರು. ಅದಕ್ಕೆ ಇದಕ್ಕೆ ದಂಡಿನ ದಾರಿ ಕೆರೆ ಅಂತಲೇ ಹೆಸರು ಬಂತು. ಇವತ್ತು
ಹಲೋ, ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳು. ಈ ತಾಯಿ ಶಕ್ತಿಯುತ ತಾಯಿ. ಈ ತಾಯಿಯನ್ನು ನಾವು ಸುಮಾರು ನಲವತ್ತು ವರ್ಷದಿಂದ ಆಚರಣೆಯಲ್ಲಿ ಮಾಡಿಕೊಂಡು ಬರುತ್ತಿದ್ದೇವೆ. ಬೇಡಿದ ವರವನ್ನು ಧಾರಾಳವಾಗಿ ಕೊಡುತ್ತಾಳೆ. ನಂಬಿಕೆಯಿಂದ ನಾವು ಇವಳನ್ನು ಬೇಡಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಆದ್ದರಿಂದ ನಾವು ಆದಷ್ಟು ನಂಬಿಕೆಯಿಂದ ಪ್ರತಿಯೊಂದು ದೇವಸ್ಥಾನದಲ್ಲೇ ಆಗಲಿ, ಹೊರವಲಯದಲ್ಲೇ ಆಗಲಿ, ಎಲ್ಲೇ ಹೋದರೂ ಒಂದು ನಂಬಿಕೆಯಿಂದ ದೇವರ ಕಾರ್ಯವನ್ನು ಮಾಡಿದರೆ ಅದರ ಪ್ರತಿಫಲ ನಮಗೆ ದೊರೆಯುತ್ತದೆ.
ಬೀದಿ ಕೊಳ್ಳೇಗಾಲ ನಾಯಕರ ಬೀದಿ. ಇದು ಇತಿಹಾಸ ಏನಂದರೆ ಐನೂರಾರು ವರ್ಷದಿಂದೂ ಭಾಳ ಅದ್ಧೂರಿಯಾಗಿ ನಾವು ಇದನ್ನು ಹಬ್ಬ ಭಾಳ ವಿಶೇಷವಾಗಿ ಮಾಡ್ತೀವಿ. ಉಗಾದಿ ಹಬ್ಬದ ಒಂದು ವಾರಕ್ಕೆ ಇದಕ್ಕೆ ತಂಪು ಅಂತ ಮಾಡ್ತೀವಿ. ಇದು ಒಂದು ಸೀತಾಬಾಯಿ ತಂಪು ಮಾಡ್ತೀವಿ. ಇದಕ್ಕೆ ಬನ್ ಮಾರಮ್ಮನ ಯಾವುದು ಚ ಯಾವ್ರದು ಬಾಂಬ್ರಾಯ, ಆ ಚೌಡೇಶ್ವರಿ, ಆಮೇಲೆ ನಡ್ಕೇರಿ ಮಾರಮ್ಮ, ನಮ್ಮ
ಮಾರಮ್ಮ ಮಾರಮ್ಮದ ಬೊಂಬ್ರೆಯ, ಹ್ಞೂ ನಡ್ಕೇರಿ ಮಾರಮ್ಮ, ಆಂಜನೇಯ, ಕೋಟೆ ಆಂಜನೇಯ,
ಕೋಟೆ ಆಂಜನೇಯ, ಆಮೇಲೆ ಇನ್ನೊಂದೂರು ಸಿಂಹಸಮುದ್ರ ಮಾರಮ್ಮ, ಎಲ್ಲ ದೇವ್ರನ್ನೂ ವಿಶೇಷವಾಗಿ ಪೂಜಿಸ್ತೀವಿ ನಾವು ಇಲ್ಲಿ. ಅಂದರೆ ಈ ಸಂಪ್ರದಾಯ ಯಾವ ಥರ ಅಂದರೆ, ನಾವು ಹಿಂದೆ ಬೇಡ್ರಾಗಿ ಹುಟ್ಟಿದ ಜನ ನಾವು. ಆ ಬೇಡ್ರ ರೀತಿಲಿ ನಾವು ಇಲ್ಲಿವರೆಗೂ ಪೂಜೆ ಮಾಡ್ಕೊಬರೋದೆಲ್ಲ ಮಾರಮ್ಮನೇ ಹೆಚ್ಚಿಗೆ. ಯಾಕಂದರೆ ಇವತ್ತು ರಾತ್ರಿ ನೋಡಿ, ಇವತ್ತು ಅದೇ ರೀತಿ ನಾವು ಮಡೆಗೆ ಗೋರ್ತೀವಿ, ಬಂದು ನೋಡಿ ವಿಶೇಷ ಭಾಳ ವಿಶೇಷವಾಗಿರ್ತದೆ, ಭಾಳ ಅದ್ಧೂರಿಯಾಗಿರ್ತದೆ. ತುಂಬ ಮಳ್ತಾ ಇರ್ತದೆ ನೀರು, ಇದು ಅನ್ನ ಇವೆಲ್ಲ ಮಳ್ ಪೊಂಗಲು ಎಲ್ಲ ಅಳ್ ಮಳ್ತಾ ಇರೋಂಥದ್ದನ್ನೇ ಗೋರ್ತಾರೆ.
ಬೆಲ್ಲದ ಬೆಲ್ಲ ಬೆಲ್ಲದ
ಅದು ಅವ್ರಿಗೇನು ಆಗಲ್ಲ.
ಭಾಳ ವಿಶೇಷ.
ಆದರೆ ಆವೇಶ ಬಂದು ಈಗ ದೇವರು ಅಂತಾರೆ ನಮ್ಮಲ್ಲೆಲ್ಲ, ಈಗಿನವ್ರು ಸ್ವಲ್ಪ ಇದಂತಾರೆ, ಆದರೆ ಆವೇಶ ಆವೇಶ ಬಂದು ಆ ಗೋರು ಎತ್ತಿ ಎಸೆಯೋದನ್ನು ನೋಡಬೇಕು, ಭಾಳ ಅದ್ಭುತವಾಗಿರುತ್ತೆ ಇತಿಹಾಸ. ಅಂದರೆ ಸತ್ಯವಾದ ದೇವರು ಇದು. ಈಗ ನಾವೇನು ನೆನ್ಸ್ಕೊತೀವಿ, ದೇವ್ರಿಗೆ ಪೂಜೆ ಮಾಡ್ತೀವಿ, ಅದನ್ನ ನೆನ್ಸ್ಕೊಂಡು ನಾವು ಪೂಜೆ ಮಾಡಿದ್ರೆ ನನಗೆ ಒಳ್ಳೇದಾಗಲಿ, ಮಕ್ಳಿಗೆ ಎಜುಕೇಷನ್ ಆಗ್ಬೋದು, ಹುಷಾರಿಲ್ದಾಗ ನೋಡಿ ಮುಸ್ಲಿಮ್ ಜನನೂ ಬರ್ತಾರೆ ಇಲ್ಲಿಗೆ.
ಅದೇ
ಯಾಕಂದರೆ ಅಂದ್ರಾಕ್ಸ್ಕೊ ಬರ್ತಾರೆ ಇಲ್ಲಿ.
ಮಂತ್ರ ಹಾಕ್ಸ್ಕೊ ಹೋಯ್ತಾರೆ
ಈ ಅಮ್ಮ ಅಂತ ಆಗುತ್ತಲ್ಲ, ಅದಕ್ಕೆ ಹೋಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ಅವರು ಬರ್ತಾರೆ. ಎಲ್ಲ ಜನಾಂಗದವ್ರು ಬಂದು ಪೂಜೆ ಮಾಡಿಸ್ಕೊತಾರೆ. ಇದು ಭಾಳ ಸತ್ಯವಾದ ದೇವರು. ಎಲ್ಲ ಎಲ್ಲ ಹೊರ್ಗಡೆ ಸಾಯಂಕಾಲ ಭಾಳ ಅದ್ಧೂರಿಯಾಗಿರುತ್ತೆ, ಬನ್ನಿ ನೋಡಿ ಅವ್ರು ನೀವು.
ಹೊರ್ಗಡೆ ಜನ ಎಲ್ಲ ಸಾಯಂಕಾಲ ಬರ್ತಾರೆ.
ನನ್ನ ಹೆಸರು ಸುಮಾ ಅಂತ. ಇದು ಚಿಕ್ಕನಾಯಕರ ಬೀದಿ, ಕೊಳ್ಳೇಗಾಲ. ಮತ್ತೆ ಇಲ್ಲಿ ಒಂದು ತುಂಬ ವಿಶೇಷವಾಗಿ ವರ್ಷಕ್ಕೊಂದ್ಸರಿ ಮಡೆಗೋರ ಹಬ್ಬ ಅಂತ ಮಾಡ್ತಾರೆ. ಇದು ಶ್ರೀ ವರ್ಷಾನ್ ಕಾಲದಿಂದ, ಮೈಸೂರು ಮಹಾರಾಜರ ಕಾಲದಿಂದನೂ ಇದು ಪದ್ಧತಿ ಬಂದಿರೋಂಥದ್ದು. ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಇದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಹಬ್ಬ ಆಚರಣೆನ. ಮೊದಲು ನಾವು ಸೋಮವಾರ ಕೇಲೆಲ್ಲ ತಗೊಬಂದು ದೇವ್ರಿಗೆ ಅಭಿಷೇಕ ಮಾಡಿ, ಕಂಡಾಯ ಮೆರವಣಿಗೆ ಮಾಡಿ ಪೂಜೆ ಎಲ್ಲ ಮಾಡ್ತಿದ್ವು. ನಿನ್ನೆ ಅಷ್ಟೇ ತಂಪಾಯ್ತು, ದರಗ್ ದೊಡ್ಡವ್ರಿಗೆ ತಂಪು ಮಾಡಿದ್ವು. ಇವತ್ತು ಮಡೆಗೋರ್ತಾರೆ. ನಾನು ನಾನು ಚಿಕ್ಕಂದ್ರಿಂದನೂ ಈ ಹಬ್ಬನ ನೋಡ್ತಾ ಬಂದಿದ್ದೀವಿ. ಶ್ರೀ ಮ ನಡುಕೇರಿ ಮಾರಮ್ಮ ಅಂತ ತುಂಬ ಶಕ್ತಿಯುತ ಆದ ದೇವಸ್ಥಾನ, ತುಂಬ ಶಕ್ತಿ ಇರೋಂಥ ದೇವಿ. ಬಂದವ್ರಿಗೆ ತುಂಬ ಅನುಕೂಲನೂ ಆಗಿದೆ. ತುಂಬ ಪ್ರಾಮಾಣಿಕತೆಯಿಂದ ಕೈ ಮುಗ್ದವ್ರಿಗೆ ಯಾವತ್ತು ತಾಯಿ ಸಕಲ ಸೌಭಾಗ್ಯವನ್ನು ಕೊಟ್ಟು ಒಳ್ಳೇದು ಮಾಡ್ತಾಳೆ. ಮತ್ತು ಇಲ್ಲಿ ದೇವ್ರಿಗೆ ಮಾಡೋಂಥ ಪೂಜೆಗಳಿಗೆ ಶಿವ ಸಮುದ್ರದ ಮಾರಮ್ಮನ್ನ ದೇವ್ರನ್ನ ಕೂರಿಸ್ಬಿಟ್ಟು ಅವ್ರಿಗೆ ದೇವ್ರು ಬರೋ ಅಂಥ ಪ್ರತೀತಿ. ಮತ್ತು ಮಳ್ತಿರೋ ಅನ್ನನ ಅವರು ದೇವ್ರು ಬಂದು ಮೇಲ್ಗಡೆ ಎಲ್ಲ ಎರಚಿ ಮತ್ತು ಮೈ ಮೇಲೆಲ್ಲ ಹಾಕೊಂಡು ಅದನ್ನ ನೋಡೋಕ್ಕೆ ಒಂದು ಖುಷಿ ಇರುತ್ತೆ. ದೇವ್ರನ್ನ ನೋಡೋದೇ ಒಂದು ಹಬ್ಬ. ಅದನ್ನ ನೋಡೋಕ್ಕೆ ಜನ ನೂರಾರು ಜನ ಕಾಯ್ತಾ ಇರ್ತಾರೆ. ಮತ್ತು ಅಲ್ಲಿ ಅಲ್ಲಿ ಅಂತ ನಡೆಯೋ ಸಂಭ್ರಮಗಳನ್ನ ನೋಡೋದೇ ಒಂದು ಕಣ್ಣಿಗೆ ಹಬ್ಬದ ರೀತಿ. ಇದು ತುಂಬ ವಿಶೇಷವಾದ ದೇವರು. ವರ್ಷಕ್ಕೊಂದ್ಸರಿ ನಾವು ಪ್ರತಿ ವರ್ಷ ತಪ್ಪದೆ ಮಾಡೋ ಅಂಥ ಆಚರಣೆ.
ನೋಡಿದ್ರಲ್ಲ ಸ್ನೇಹಿತರೆ, ಬಿಸಿ ಬಿಸಿ ಅನ್ನ ಹಾಕಿದ್ರು ಸಹ ಈ ದೇವಿ ಪವಾಡ ಯಾವ ರೀತಿ ಇವ್ರಿಗೆ ಸ್ವಲ್ಪನೂ ಏನೂ ಆಗಿಲ್ಲ. ಇದೇ ಮಹತ್ವ ಅನ್ನೋದು ದೇವಿದು. ನೀವೇ ನೋಡ್ಬೋದು, ಇವ್ರ ಕೈ ಸ್ವಲ್ಪನೂ ಏನೂ ಆಗಿಲ್ಲ. ನನಗೆ ಆಗಲೇ ಒಂದೇ ಒಂದು ಚೂರು ಸ್ವಲ್ಪ ಬಿದ್ದ ತಕ್ಷಣ ಫುಲ್ಲು ಕೈಯೆಲ್ಲ ಸ್ವಲ್ಪ ಉರಿನೇ ಬಂದ್ಬಿಡ್ತು. ಆದರೆ ಇವ್ರು ನೋಡಿ, ದೇವಿ ಪವಾಡ ಅಂತ ಅನ್ನೋದು ಇದಾನೆ. ಎಷ್ಟು ಪವಾಡ ಇರೋಂಥ ದೇವಿ. ದಯವಿಟ್ಟು ಈ ಮಾಹಿತಿನ ಪಡ್ಕೊಳ್ಳಿ ಸ್ನೇಹಿತರೆ. ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ, ನಿಮಗೂ ಒಳ್ಳೇದಾಗುತ್ತೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಪವಾಡನ ನೀವು ಎಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಈ ಪವಾಡನ ನೋಡಿ, ಬಿಸಿ ಬಿಸಿ ಅನ್ನನ ಯಾವ ರೀತಿ ಎರಚಿದ್ರು ಅನ್ನೋದು ನೀವೇ ಕಣ್ಣಾರ ನೋಡಿದ್ರೆ. ಒಂದು ಸ್ವಲ್ಪ ಬಿಸಿ ಬಿದ್ರೇ ಅಯ್ಯೋ ಅಮ್ಮ ಅಂತ ಕೂಗಾಡ್ತಾರೆ. ಆದರೆ ಈ ದೇವಿ ಪವಾಡ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ದಯವಿಟ್ಟು.